ನಮಸ್ಕಾರ ಎಲ್ರಿಗೂ. ನೋಡಿ, ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಇವಾಗ ಹುಬ್ಬಳ್ಳಿ ಬಸ್ ನಿಲ್ದಾಣ ನೋಡಿ, ಹುಬ್ಬಳ್ಳಿ ಗೋಕುಲ್ ರೋಡ್ ಬಸ್ ನಿಲ್ದಾಣ ಆಗಿದ್ವಿ. ನೋಡಿ, ಹುಬ್ಬಳ್ಳಿ ಬಸ್ ನಿಲ್ದಾಣ ಯಾವ ಥರ ರೀ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಸೂಪರಾಗಿ ಆಗಿದೆ. ಇದು ನೆಕ್ಸ್ಟ್ ಲೆವೆಲಲ್ಲಿ ಕಟ್ತಾ ಇದ್ದಾರೆ. ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ ಏಳುವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಹುಬ್ಬಳ್ಳಿ ಬಸ್ ನಿಲ್ದಾಣ. ನೋಡಿ, ಪಾಯಿಂಟಲ್ಲಿರೋ ಗಾಡಿಗಳು ಯಾವ್ಯಾವ ಅಂತ ಫಸ್ಟ್ ನೋಡಿಬಿಡುವ, ಆಮೇಲೆ ಹಿಂದೆ ಇರೋ ಗಾಡಿಗಳು ನೋಡೋಣ. ನೋಡಿ, ಇಲ್ಲಿ ಆಲ್ರೆಡಿ ಹಾರ್ನ್ ಹೊಡಿತಾ ಇದ್ದಾರೆ. ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬೀದರ್ ಗಾಡಿ ನೋಡಿ. ಹುಬ್ಬಳ್ಳಿ ಬೀದರ್, ಹುಬ್ಬಳ್ಳಿ ಗದ್ದನಕೇರಿ ಕ್ರಾಸ್, ಹುಬ್ಬಳ್ಳಿ ನರಗುಂದ ನವಲಗುಂದ, ಗದ್ದನಕೇರಿ ಕ್ರಾಸ್, ವಿಜಯಪುರ, ಸಿಂದಗಿ, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಬೀದರ್ ಗಾಡಿ ನೋಡಿ. ಹುಬ್ಬಳ್ಳಿ ಫಸ್ಟ್ ಡಿಪೋ ಗಾಡಿ, ಫ್ರಂಟ್ ಡೋರ್ ಗಾಡಿ ನೋಡಿ. ಹುಬ್ಬಳ್ಳಿ ಬೀದರ್ ಗಾಡಿ ಇಲ್ಲಿ ಕಾಣಿಸ್ತಾರೆ. ಫಸ್ಟ್ ಒನ್ ಹುಬ್ಬಳ್ಳಿ ಡಿಪೋ ಗಾಡಿ. ಫಸ್ಟ್ ನೋಡಿ, ಇಲ್ಲಿ ಬಂದು ಹುಬ್ಬಳ್ಳಿ ಯಲ್ಲಾಪುರ ಗಾಡಿ ಇದೆ. ಯಲ್ಲಾಪುರ ಡಿಪೋ ಇಂದ ಆಪರೇಟ್ ಆಗುತ್ತೆ. ಹುಬ್ಬಳ್ಳಿ ಯಲ್ಲಾಪುರ ಗಾಡಿ, ಹುಬ್ಬಳ್ಳಿ ಕಲಘಟಗಿ ಕಿರುವತ್ತಿ ಯಲ್ಲಾಪುರ ನೋಡಿ, ಬಿ ಎಸ್ ತ್ರೀ ಗಾಡಿ. ಇದು ಬೆಸ್ಟು ಮಂಗಳೂರಿಂದ ಬಂದಿರೋ ಗಾಡಿ. ಮಂಗಳೂರು ಹುಬ್ಬಳ್ಳಿ ಅಂತೇಳಿ ಆಪರೇಟ್ ಆಗುತ್ತೆ ಗಾಡಿ ಬ್ಯಾಕ್ ಡೋರಿಂದ. ಈಗ ಮಂಗಳೂರಿಂದ ಬಂದು ಹುಬ್ಬಳ್ಳಿಗೆ ಬಂದು ಈ ಹುಬ್ಬಳ್ಳಿಯಿಂದ ಡಿಪೋ ಅಂದರೆ ಯಲ್ಲಾಪುರಕ್ಕೆ ಹೋಗುತ್ತೆ ನೋಡಿ, return back. B S three ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗಾಡಿ ಬಂದ್ಬಿಟ್ಟು ಒಂದು Corona non A C sleeper coach ಗಾಡಿ ಇದೆ. ಎ ಸಿ ಗಾಡಿ, ಸಾರಿ ನಾನ್ ಎ ಸಿ ಅಲ್ಲ, ಎ ಸಿ ಗಾಡಿನೇ, ಕರೋನಾ ಎ ಸಿ ಗಾಡಿ ನೋಡಿ. ಇದು ಹುಬ್ಬಳ್ಳಿ ಹೈದರಾಬಾದ್ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ ಹುಬ್ಬಳ್ಳಿ ಹೈದರಾಬಾದ್. ಹುಬ್ಬಳ್ಳಿ ತರ್ಡ್ ಡಿಪೋ ಗಾಡಿ ಇರಬೇಕಿದು, ಡಿಪೋ ಸೀಲಿಲ್ಲ. ಹುಬ್ಬಳ್ಳಿ ಹೈದರಾಬಾದ್, ಹುಬ್ಬಳ್ಳಿ ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮಹಬೂಬ್ ನಗರ್, ಹೈದರಾಬಾದ್ ಗಾಡಿ ನೋಡಿ ಇಲ್ಲಿರೋದು ಹುಬ್ಬಳ್ಳಿ ಹೈದರಾಬಾದ್ ಗಾಡಿ, ಎ ಸಿ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ, ಈ ಟೈಮಲ್ಲಿ ಮೂವ್ ಆಗ್ತಾರೆ ಗಾಡಿ, ಹುಬ್ಬಳ್ಳಿ ಹೈದರಾಬಾದ್ ಗಾಡಿ. ಅದಾಗಿ ಮುಂದೆ ಬೇರೆ ಬೇರೆ ಗಾಡಿಗಳಿದ್ದಾವೆ, ನೋಡೋಣ. ನೋಡಿ ಇವೆಲ್ಲ ನೋಡಿ, ಇವಾಗ ಪ್ಲಾಟ್ಫಾರ್ಮ್ ಎಂಟು, ಗದಗ, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಕಲಬುರಗಿ ಗಾಡಿ ಪ್ಲಾಟ್ಫಾರ್ಮ್ ಎಂಟಿಂದ ಹೋಗೋದು. ಪ್ಲಾಟ್ಫಾರ್ಮ್ ಒಂಬತ್ತು ಮುಂದೆ ಕಾಣಿಸ್ತದೆ ನವಲಗುಂದ, ನರಗುಂದ, ಬಾಗಲಕೋಟೆ, ವಿಜಯಪುರ, ಸೊಲ್ಲಾಪುರ ಗಾಡಿ ಅಲ್ಲಿ ಕಾಣಿಸ್ತದೆ ಪ್ಲಾಟ್ಫಾರ್ಮ್ ಒಂಬತ್ತು. ಹುಬ್ಬಳ್ಳಿ ಚಿತ್ತಾಪುರ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಚಿತ್ತಾಪುರ್, ಹುಬ್ಬಳ್ಳಿ ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ, ಮುದ್ದೇಬಿಹಾಳ್, ತಾಳಿಕೋಟೆ, ಹುಣಸಗಿ, ಕೆಂಬಾವಿ, ಶಾಪೂರ್, ಚಿತ್ತಾಪುರ ಗಾಡಿ ನೋಡಿ. ಹುಬ್ಬಳ್ಳಿ ಚಿತ್ತಾಪುರ ಗಾಡಿ, ಚಿತ್ತಾಪುರ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಫ್ರಂಟ್ ಡೋರ್ ಗಾಡಿ, ಹುಬ್ಬಳ್ಳಿ ಚಿತ್ತಾಪುರ ಗಾಡಿ. ಅದಾಗಿ ಇಲ್ಲಿ ಪಾಯಿಂಟಿಗೆ ಹಾಕಿದ್ರು ನೋಡಿ ಆಲ್ರೆಡಿ ಹುಬ್ಬಳ್ಳಿ ಬೀದರ್ ಗಾಡಿ, ಇಲ್ಲಿರೋ ಗಾಡಿ ಹುಬ್ಬಳ್ಳಿ ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ವಿಜಯಪುರ, Sindagi, Jevargi, Humna, Kalaburagi, Humnabad, Bidar ಗಾಡಿ ನೋಡಿ ಇಲ್ಲಿರೋ ಗಾಡಿ. ನೆಕ್ಸ್ಟ್ ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ. ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ್, ಅಂಕೋಲಾ, ಕಾರವಾರ ಹುಬ್ಬಳ್ಳಿ ಡಿಪೋ ನೋಡಿ. ಇದನ್ನು ಹುಬ್ಬಳ್ಳಿ ಕಾರವಾರ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಯಲ್ಲಾಪುರ ಗಾಡಿ ನೋಡಿ. ಇದನ್ನು ಸೇಮ್ ಮಂಗಳೂರಿಂದ ಬಂದಿರೋ ಗಾಡಿನೇ. ಹುಬ್ಬಳ್ಳಿ ಯಲ್ಲಾಪುರ, ಹುಬ್ಬಳ್ಳಿ ಕಲಘಟಗಿ, ಕಿರುವತ್ತಿ, ಯಲ್ಲಾಪುರ ಗಾಡಿ ನೋಡಿ. ಯಲ್ಲಾಪುರ ಡಿಪೋ ಇಲ್ಲಿ ಹೋಗ್ತಾರೆ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ, ಯಲ್ಲಾಪುರ ಡಿಪೋ. ಫ್ರೆಂಡ್ಸ್ ಮುಂದೆ ನೋಡಿ ಇನ್ನೂ ಪಾಯಿಂಟಲ್ಲಿ ತುಂಬ ಪಾಯಿಂಟಲ್ಲಿ ಬಸ್ಗಳು ಖಾಲಿ ಇದ್ದಾವೆ, ಇನ್ನೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಆದ ಫುಲ್ ಪಾಯಿಂಟೇ ಖಾಲಿ ಇರಲ್ಲ, ಆ ಥರ ಗಾಡಿಗಳು ನಿಲ್ತವೆ. ಆಮೇಲೆ ಇನ್ನೊಂದು ಎರಡು ಕಡೆ ಪಾಯಿಂಟ್ ಇದು, ಒಂದು ಲೆಫ್ಟ್ ಸೈಡು ಒಂದು ರೈಟ್ ಸೈಡ್ ಅಂತೇಳಿ. ಇನ್ನು ರೈಟ್ ಸೈಡ್ದು ಬಂದ್ಬಿಟ್ಟು ವರ್ಕ್ ನಡೆದಿದೆ ಫ್ರೆಂಡ್ಸ್, ಹಂಗಾಗಿ ಇದು ಲೆಫ್ಟ್ ಸೈಡಲ್ಲಿ ಮಾತ್ರ ಇವಾಗ ಫುಲ್ ಕಂಪ್ಲೀಟ್ ಆಗಿದೆಲ್ಲ, ಈ ಕಡೆ ಗಾಡಿಗಳು ಬಿಟ್ಟಿದ್ದಾರೆ ನೋಡಿ. ಇಲ್ಲಿರೋದು ಹುಬ್ಬಳ್ಳಿ ಹಾನಗಲ್ ಗಾಡಿ ನೋಡಿ, ಹುಬ್ಬಳ್ಳಿ ಹಾನಗಲ್ ಗಾಡಿ. ಇವೆಲ್ಲ ರೈಟ್ ಸೈಡ್ ಇವೆಲ್ಲ ಹೋಗೋ ಗಾಡಿ ಇವೆಲ್ಲ. ಹುಬ್ಬಳ್ಳಿ ಸಿಗ್ಗಾಂವ್, ಬಂಕಾಪುರ್, ಹಾನಗಲ್ ಗಾಡಿ ನೋಡಿ. ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇಲ್ಲಿ ಅದ ಪ್ಲಾಟ್ಫಾರ್ಮ್ ಹನ್ನೊಂದು, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಮೂಡಲಗಿ, ಅಥಣಿ. ಇಲ್ಲೇನು ಪ್ಲಾಟ್ಫಾರ್ಮ್ ಹನ್ನೊಂದು ಒಂದು. ಪ್ಲಾಟ್ಫಾರ್ಮ್ ಹನ್ನೆರಡು ಬೆಳಗಾವಿ, ಕಿತ್ತೂರು, ಸಂಕೇಶ್ವರ, ನಿಪ್ಪಾಣಿ, ಚಿಕ್ಕೋಡಿ, ಮಿರಾಜ್, ಇಚಲ್ಕರಂಜಿ ಪ್ಲಾಟ್ಫಾರ್ಮ್ ಹನ್ನೆರಡರಲ್ಲಿ. ಪ್ಲಾಟ್ಫಾರ್ಮ್ ಹನ್ನೆರಡು ಟೋಟಲ್ ಮೂರು ಅದಾವೆ ಫ್ರೆಂಡ್ಸ್, ಮೂರು ಪಾಯಿಂಟ್ ಕೊಟ್ಟಿದ್ದಾರೆ ಅದಕ್ಕೆ ನೋಡಿ. ಇದು ಒಂದು ಹನ್ನೆರಡು. ನೆಕ್ಸ್ಟ್ ಮುಂದೆ ಇರೋದು ಹನ್ನೆರಡೆ, ಕೊಲ್ಲಾಪುರ್, ಸತಾರ, ಪುಣೆ, ಪಿಂಪ್ರಿ, ಶಿರ್ಡಿ, ಠಾಣಾ, ಮುಂಬೈ, ವಿಶಾಲ್ಗಡ. ಮತ್ತು ಇನ್ನೊಂದು ಹನ್ನೆರಡನೇ ಇದೆ, ಅಲ್ಲಿ ಓನ್ಲಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಮೋಸ್ಟ್ಲಿ ಅದೇ ಅನ್ಕೊಂತೀನಿ, ಬೆಳಗಾವಿ ನಾನ್ ಸ್ಟಾಪ್ ಗಾಡಿನೇ ಇದೆ. ಎಸ್, ಬೆಳಗಾವಿ ಹುಬ್ಳಿ ಗಾಡಿ ನಾನ್ ಸ್ಟಾಪ್ ಗಾಡಿ, ಬೆಳಗಾವಿ ಫೋರ್ತ್ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿದು. ಇಲ್ಲಿರೋ ಗಾಡಿ ಬೆಳಗಾವಿ ಫೋರ್ತ್ ಡಿಪೋ ಇಂದ ಆಪರೇಟ್ ಆಯ್ತು ನೋಡಿ, ಬೆಳಗಾವಿ ಹುಬ್ಳಿ ನೋಡಿ. ಈಗ ಬಂದಿರೋ ಗಾಡಿಗಳೆಲ್ಲ ಅಲ್ಲೇ ಸೈಡ್ ಹಾಕ್ತಿದ್ದಾರೆ, ಇನ್ನು ಅವಿನ್ನೂ ಪಾಯಿಂಟ್ಗೆ ಹಾಕಿಲ್ಲ, ನೋಡೋಣ ಅವೇ ಯಾವ್ಯಾವ ಅಂತೇಳಿ. ಆಮೇಲೆ ಆ ಕಡೆ ಲೆಫ್ಟ್ ಸೈಡಲ್ಲಿ ಇನ್ನೂ ಆಟಿಂಗ್ ಗಾಡಿಗಳೆಲ್ಲ ಇದ್ದಾವೆ ಮುಂದೆ. ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಗಾಡಿ ಇದು, ಬೋರ್ಡ್ ರಿಮೂವ್ ಆಗಿದೆ. ಟಾಟಾ ಗಾಡಿ ನೋಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ ಬಂದಿದ್ದು ಮೋಸ್ಟ್ಲಿ ಎಲ್ಲಿಂದ ಬಂದಿದೆ ಅಂತ ಹೇಳಿ ಹಿಂದೆ ಒಂದ್ಸಲ ನೋಡಿ ಚೆಕ್ ಮಾಡೋಣ, ಬೋರ್ಡ್ ಇತ್ತಪ್ಪ ಅಂತ ನೋಡೋಣ. ಮುಂದೆ ಅಂತ ಬೋರ್ಡ್ ತೆಗೆದಾಕಿ ಫ್ರೆಂಡ್ಸ್ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಮಿರಜ್ ಧರ್ಮಸ್ಥಳ ಗಾಡಿ ನೋಡಿ, ಚಿಕ್ಕೋಡಿ ಡಿಪೋ ಫ್ರೆಂಡ್ಸ್ ಗಾಡಿ ಇದು ಆಪರೇಟ್ ಆಗ್ತಾ ಇರೋದು ಮಿರಜ್ ಧರ್ಮಸ್ಥಳ ಗಾಡಿ. ಮಿರಾಜ್, ಚಿಕ್ಕೋಡಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ, ಕುಂದಾಪುರ, ಉಡುಪಿ, ಧರ್ಮಸ್ಥಳ ನೋಡಿ ಇಲ್ಲಿ ಗಾಡಿ ಮಿರಾಜ್ ಚಿಕ್ಕೋಡಿ ಧರ್ಮಸ್ಥಳ ಗಾಡಿ. ಇನ್ನೂ ಪ್ಲಾಟ್ಫಾರ್ಮ್ ಹಾಕಿಲ್ಲ, ಮೋಸ್ಟ್ಲಿ ಇವರು ಟೈಮ್ ಆಗಿದ್ದಂಗಿಲ್ಲ. ಪ್ಲಾಟ್ಫಾರ್ಮ್ ಚಿಕ್ಕೋಡಿ ಡಿಪೋ ನೋಡಿ ಇಲ್ಲಿರೋದು. ಆಮೇಲೆ ಇಲ್ಲಿ ಯಲ್ಲಾಪುರ ಗಾಡಿ ಒಂದಿದೆ ನೋಡಿ. ಯಲ್ಲಾಪುರ ಮೂರಿಂದ ನಾಲ್ಕು ಗಾಡಿ ಫ್ರೆಂಡ್ಸ್, ಮಂಗಳೂರು ಟು ಇದು ಸಾರಿ ಯಲ್ಲಾಪುರ ಹುಬ್ಳಿ ಗಾಡಿ ನೋಡಿ, ಬಾಗಲಕೋಟ್ ಹುಬ್ಬಳ್ಳಿ ಯಲ್ಲಾಪುರ ಗಾಡಿ ಇದು. ನ್ಯೂ ರೂಟ್ ಫ್ರೆಂಡ್ಸ್ ಗಾಡಿ ಇದು, ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ. ಒಂದು ಫಿಫ್ಟೀನ್ ಡೇಸು ಬೇಡ, ಒಂದು ಒನ್ ಮಂತ್ ಆಯಿತು ಗಾಡಿ ಸ್ಟಾರ್ಟ್ ಆಗಿ. ಬಾಗಲಕೋಟ್, ಗದ್ದಿನಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ ಗಾಡಿ ನೋಡಿ ಇಲ್ಲಿರೋ ಗಾಡಿ.
ಆಮೇಲೆ ಇಲ್ಲಿ ಏನು ಬಂದಿದ್ದಿಲ್ಲ ಗಾಡಿ ಇದು ಮಂಗಳೂರು ನೋಡಿ, ಹುಬ್ಬಳ್ಳಿ ಮಂಗಳೂರು ಇರಬೇಕು, ನೋಡೋಣ. S, Hubballi Mangaluru, Mangaluru third depot ಗಾಡಿ ಇದು. ಬೋರ್ಡ್ ರಿಮೂವ್ ಆಗಿದೆ ಹಿಂದೆಯಿಂದ. ಇಲ್ಲಿರೋ ಗಾಡಿ ನೋಡಿ, ಬಿ ಸಿ ರೋಡ್ ಡಿಪೋ ಗಾಡಿ ಇದು. ಹುಬ್ಬಳ್ಳಿ ಮಂಗಳೂರು ಗಾಡಿ ನೋಡಿ ಇಲ್ಲಿ, ಧರ್ಮಸ್ಥಳ ಡಿಪೋ, ಧರ್ಮಸ್ಥಳ ಡಿಪೋ, ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಇನ್ನು ಬೋರ್ಡ್ ಹಾಕಿಲ್ಲ, ಉಲ್ಟಾ ಹಾಕಿದ್ದಾರೆ. ಅಲ್ಲಿ ಜನ ಎಲ್ಲ ಏರ್ತಾ ಇದ್ದಾರೆ, ಬಟ್ ಬೋರ್ಡ್ ಹಾಕಲಿಲ್ಲ. ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ, ಧರ್ಮಸ್ಥಳ ಡಿಪೋ ಇಲ್ಲಿರೋ ಗಾಡಿ. ಇಲ್ಲಿ ಬರ್ತಾ ಇರೋದು ಎರಡು ಗಾಡಿನ ಸಿಟಿ ಬಸ್ ನೋಡಿ ಅವು. ಹುಬ್ಬಳ್ಳಿ ನಗರ ಸಾರಿಗೆ ಇಲ್ಲಿ ಹೋಗ್ತಾರೆ ಗಾಡಿ, ಸಿ ಬಿ ಟಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಗಾಡಿ ಇದನ್ನು ಸಿ ಬಿ ಟಿ ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಇದು ಟಾಟಾ ಗಾಡಿ, ಸಿಟಿ ಗಾಡಿ ಹೋಗ್ತಾರೆ ನೋಡಿ. ನಿಮ್ಗೆ ಆ ಕಡೆ ಕಾಣಿಸ್ತಿದೆ ಅಂತ ಗಾಡಿಗಳು ಅದೆಲ್ಲ ಹುಬ್ಬಳ್ಳಿ ತರ್ಡ್ ಡಿಪೋ ನೋಡಿ ಫ್ರೆಂಡ್ಸ್. ಗಾಡಿ ಎಲ್ಲ ಐಷಾರಾಮಿ ಗಾಡಿಗಳು, ಅಂದರೆ ವೋಲ್ವೋ ಗಾಡಿ, ರಾಜಹಂಸ, ಸ್ಲೀಪರ್ ಕಾಸು ಎಲ್ಲ ಗಾಡಿಗಳು ಅಲ್ಲೇ ಇರೋದು. ಅದು ಡಿಪೋ, ಡಿಪೋ ನಂಬರ್ ತರ್ಡ್ ಅದು. ಮತ್ತೊಂದು ಗಾಡಿ ಬಂದಿದೆ, ಇದು ಹುಬ್ಳಿ ಹೈದರಾಬಾದ್ ಗಾಡಿ. ಇದು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಎ ಸಿ ಸ್ಲೀಪರ್ ಕೋಚ್ ಗಾಡಿ, ಅದು ಹುಬ್ಳಿ ಡಿಪೋನೇ, ಹುಬ್ಳಿ ಹೈದರಾಬಾದ್ ಗಾಡಿ. ಇದನ್ನು ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಇದನ್ನು ಹುಬ್ಳಿ ಹೈದರಾಬಾದ್ ಗಾಡಿನೇ. ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, ಮೆಹಬೂಬ್ ನಗರ್, ಹೈದರಾಬಾದ್ ನೋಡಿ. ಸೇಮ್ ರೂಟ್ ಎರಡು ಗಾಡಿನೂ. ಇದು ಬಂದ್ಬಿಟ್ಟು ನಾನೇ ಸ್ಲೀಪರು, ಅದು ಎ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಎರಡು ಒಂದೇ ರೂಟಲ್ಲಿ ಹೋಗ್ತವೆ. ಎರಡು ಒಂದು ಹತ್ತು ಹತ್ತು ನಿಮಿಷ ಬೇಡ, ಹಾಫ್ ಆನ್ ಅವರ್ ಡಿಫ್ರೆಂಟಲ್ಲಿ ಹೋಗ್ತಾವೆ ನೋಡಿ. ಒಂದು ನಾನೇ ಸ್ಲೀಪರ್ ಕೋಚ್ ಗಾಡಿ, ಒಂದು ಎ ಸಿ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ನೋಡಿ, ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಈಗ ಬಂದಿದೆ ಗಾಡಿ. ಇದು ಧಾರವಾಡ ಚಿಂಚೋಳಿ ಗಾಡಿ ನೋಡಿ ಬಂದಿರೋದು ಇಲ್ಲಿ. ಧಾರವಾಡ ಚಿಂಚೋಳಿ, ಧಾರವಾಡ ಕಲಬುರಗಿ ಚಿಂಚೋಳಿ ವಯ ಧಾರವಾಡ ಹುಬ್ಬಳ್ಳಿ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಮುದಗಲ್, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಚಿಂಚೋಳಿ ಗಾಡಿ ನೋಡಿ. Dharwad Chincholi, Chincholi depot, B S six ಗಾಡಿ ನೋಡಿ, ಬ್ಯಾಕ್ ಡೋರ್ ಗಾಡಿ. ಇಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಸೇಮ್ ಇವೇನು ಎಲ್ಲ ಹುಬ್ಬಳ್ಳಿ ಕಲಬುರಗಿ ಚಿತ್ತಾಪುರ ಗಾಡಿ, ಅದು ಹುಬ್ಬಳ್ಳಿ ಕಲಬುರಗಿ ಬೀದರ್ ಗಾಡಿ. ಫ್ರೆಂಡ್ಸ್, ಮೂರು ಗಾಡಿನೂ ಮೂರು ಗಾಡಿನೂ ಕಲಬುರಗಿ ಹೋಗ್ತವೆ, ಮೂರು ಒಂದೊಂದು ರೂಟಲ್ಲಿ ಹೋಗ್ತಾವೆ ನೋಡಿ. ಇದು ಬಂದ್ಬಿಟ್ಟು ಗದ್ದನಕೇರಿ ಕ್ರಾಸ್ ಬಿಜಾಪುರ್ ಕಲಬುರಗಿ ಹೋಗುತ್ತಾ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಬಾಗಲಕೋಟೆ ಕಲಬುರಗಿ ಹೋಗುತ್ತಾ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಲಿಂಗಸೂರು ಕಲಬುರಗಿ ಹೋಗುತ್ತೆ ನೋಡಿ. ಮೂರು ಗಾಡಿ ಮೂರು ರೂಟಲ್ಲಿ ಕಲಬುರಗಿ ಹೋಗ್ತವೆ. ಮುಂದೆ ಇರೋ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಅಥಣಿ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಅಥಣಿ ಧರ್ಮಸ್ಥಳ, ಅಥಣಿ, ಗೋಕಾಕ್, ಯರಗಟ್ಟಿ, ಸವದತ್ತಿ, ಮುನವಳ್ಳಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ, ಉಡುಪಿ, ಮೂಡುಬಿದ್ರೆ, ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಅಥಣಿ ಧರ್ಮಸ್ಥಳ, ಅಥಣಿ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಇದು, ಅಥಣಿ ಧರ್ಮಸ್ಥಳ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಿಟ್ಟು ಗುಳೇದಗುಡ್ಡ ಮಂಗಳೂರು ಗಾಡಿ ನೋಡಿ. ಇಲ್ಲಿರೋದು ಗುಳೇದಗುಡ್ಡ ಮಂಗಳೂರು, ಗುಳೇದಗುಡ್ಡ, ಬದಾಮಿ, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಮುಂಡಗೋಡು, ಸಿರ್ಸಿ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಗುಳೇದಗುಡ್ಡ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ ಗುಳೇದಗುಡ್ಡ ಡಿಪೋ ಅಂತ ಆಪರೇಟ್ ಆಗುತ್ತೆ. ಬಂದ್ಬಿಟ್ಟು ಕೆ ಜಿ ಎಫ್ ಡಿಪೋ ಗಾಡಿ ಇದು, ಕೋಲಾರ ಇವಾಗ K G F depot, Hubballi K G F ನೋಡಿ ಗಾಡಿ ಇದು. ಮೋಸ್ಟ್ಲಿ ನಾವು ಇವಾಗ ಡೇ ಸರ್ವಿಸ್ ಬಂದಿರಬೇಕು ಗಾಡಿ, ಇಲ್ಲಿ ಹಾಲ್ಟಿಂಗ್ ಆಗಿ ಬೆಳಿಗ್ಗೆ ಹೋಗುತ್ತೆ ಅನ್ಕೊತೀನಿ. ಹುಬ್ಬಳ್ಳಿ ಕೆ ಜಿ ಎಫ್ ಗಾಡಿ, ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಕೆ ಜಿ ಎಫ್ ಗಾಡಿ ನೋಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಧರ್ಮಸ್ಥಳ ಹುಬ್ಳಿ ಗಾಡಿ ಇದು. Mostly day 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 service ಗಾಡಿ ಇದು. ನಾಳೆ ಬೆಳಗ್ಗೆನೇ ಹೋಗುತ್ತೆ ನೋಡಿ ಧರ್ಮಸ್ಥಳ ಹುಬ್ಳಿ ಗಾಡಿ. ಅದಾಗಿನ ಪಕ್ಕದಲ್ಲಿ ದಾವಣಗೆರೆ ಗಾಡಿ ನೋಡಿ, ಇದನ್ನು ಹಾಲ್ಟಿಂಗ್ ಇದು ನಾಳೆ ಬೆಳಗ್ಗೆನೇ ಹೋಗುತ್ತೆ ನೋಡಿ ಗಾಡಿ. ದಾವಣಗೆರೆ ಹುಬ್ಳಿ ದಾವಣಗೆರೆ ಗಾಡಿ ಇದು, ಪಾಯಿಂಟ್ ಟು ಪಾಯಿಂಟ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಹುಳಿವಿ ದಾಂಡೇಲಿ ಹುಬ್ಳಿ ಗಾಡಿ ನೋಡಿ. ಹುಳಿವಿ, ಜೋಯಿಡಾ, ದಾಂಡೇಲಿ, ಹಳಿಯಾಳ, ಧಾರವಾಡ, ಹುಬ್ಳಿ ಗಾಡಿ ನೋಡಿ. ಹುಬ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ನೋಡಿ, ಹುಳಿವಿ ಹುಬ್ಬಳ್ಳಿ ಗಾಡಿ ಇಲ್ಲಿರೋ ಗಾಡಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಇದು ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ. ಇದು ನೋಡಿ ಡೇ ಸರ್ವಿಸ್ ಗಾಡಿನೇ ಇದು, ಕಲಬುರಗಿ ಹುಬ್ಳಿ ಗಾಡಿ ನೋಡಿ ಇದು ಇಲ್ಲಿರೋ ಗಾಡಿ. ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮುದ್ಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಳಿ ಗಾಡಿ ನೋಡಿ. ಹುಬ್ಳಿ ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಳಿ ಗಾಡಿ ನೋಡಿ, ಸಿರಾ ಡಿಪೋ ಅಂತ ಪಡತ್ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಳಿ ಗಾಡಿ ನೋಡಿ. ಟಾಟಾ ಗಾಡಿ, I M X body building ಗಾಡಿ ನೋಡಿ, K M S K M S ಅಲ್ಲ sorry I M X body building, Sira depot ಇಲ್ಲಿರೋ ಗಾಡಿ. ಮತ್ತು ಅಲ್ಲೊಂದು ಗಾಡಿ ಇದೆ, ಅದನ್ನು K S R T C ಗಾಡಿ ಫ್ರೆಂಡ್ಸ್. ಇದು ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಡಿಪೋ ಗಾಡಿ, ಇದನ್ನು ಧರ್ಮಸ್ಥಳ ಹುಬ್ಳಿ ಗಾಡಿ ನೋಡಿ, ಡೇ ಸರ್ವಿಸ್ ಗಾಡಿ ಇದನ್ನು. ಧರ್ಮಸ್ಥಳ ಡಿಪೋದಿಂದ ಒಂದು ನಾಲ್ಕರಿಂದ ಐದು ಗಾಡಿ ಹುಬ್ಳಿ ಆಪರೇಟಿಂಗ್ ಆಪರೇಟಿಂಗ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ನೋಡಿ. ಇದು ನಾವು ನೋಡ್ತಾ ಇರೋದು ಮೂರನೇ ಗಾಡಿ ಇದು, ಧರ್ಮಸ್ಥಳ ಹುಬ್ಳಿ ಗಾಡಿ. ಇಲ್ಲಿರೋ ಗಾಡಿ ಬಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಇದನ್ನು, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಹುಬ್ಳಿ ಪುತ್ತೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹುಬ್ಳಿ ಪುತ್ತೂರು, ಇದು ಡೇ ಸರ್ವಿಸ್ ಗಾಡಿ, ನಾಳೆ ಬೆಳಗ್ಗೆನೇ ಹೋಗುತ್ತೆ. ಇನ್ನು ಇಲ್ಲಿ ಕಾಣಿಸ್ತಾ ಇರೋದು ಶಾಪೂರ್ ಹುಬ್ಳಿ ಗಾಡಿ, ಶಾಪೂರ್, ಹುಣಸಗಿ, ಕೆಂಬಾವಿ, ತಾಳಿಕೋಟೆ, ಮುದ್ದೇಬಿಹಾಳ್, ಬಾಗಲಕೋಟೆ, ನರಗುಂದ, ನವಲಗುಂದ, ಹುಬ್ಬಳ್ಳಿ ಗಾಡಿ ನೋಡಿ, ಶಾಪುರ್ ಡಿಪೋ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಗಾಡಿ ಬಂದು ಬೆಳಗಾವಿ ಹಾಸನ ಗಾಡಿ, ಹಾಸನ ಸೆಕೆಂಡ್ ಡಿಪೋ ಇಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬೆಳಗಾವಿ ಹಾಸನ ಗಾಡಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಹಾಸನ ಗಾಡಿ ನೋಡಿ ಇಲ್ಲಿ ಗಾಡಿ, ಬೆಳಗಾವಿ ಹಾಸನ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ನೋಡಿ ಕರ್ ಕರ್ನಾಟಕ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ ಇರೋದು. ಇಲ್ಲಿ ಹುಬ್ಬಳ್ಳಿ ಸೊ ಹುಬ್ಬಳ್ಳಿ ದಾವಣಗೆರೆ ಹೋಗ್ತದೆ ನೋಡಿ ಕರ್ನಾಟಕ ಎಕ್ಸ್ಪ್ರೆಸ್ ಗಾಡಿ, ಹುಬ್ಬಳ್ಳಿ ದಾವಣಗೆರೆ ನೋಡಿ ಇಲ್ಲಿರೋ ಗಾಡಿ. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಚಿತ್ರದುರ್ಗ ದಾವಣಗೆರೆ ಲಾಸ್ಟ್ ಕಲಘಟಗಿ ಡಿಪೋ ನೋಡಿ ಕರ್ನಾಟಕ ಎಕ್ಸ್ಪ್ರೆಸ್ ಗಾಡಿ ಇದು, ಇಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿರೋದು ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ. ನಮ್ಮ ಮುಂದೆ ಕಾಣಿಸ್ತಾ ಇರೋದು ಒಂದು ಪಲ್ಲಕ್ಕಿ ಗಾಡಿ ಇದೆ, ಹುಬ್ಬಳ್ಳಿ ಬೆಳಗಾವಿ ಪುಣೆ ಶಿರ್ಡಿ ಗಾಡಿ ನೋಡಿ. ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕೊಲ್ಲಾಪುರ್, ಪುಣೆ, ಅಹಮದ್ನಗರ, ಶಿರ್ಡಿ ಗಾಡಿ ನೋಡಿ, ಪಲ್ಲಕ್ಕಿ ಗಾಡಿ. ಹುಬ್ಬಳ್ಳಿ ತಾಡಿಪ ಗಾಡಿ ಇದು, ಹುಬ್ಬಳ್ಳಿ ಶಿರ್ಡಿ ಗಾಡಿ ನೋಡಿ ಮುಂದೆ. ಅದು ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಫೋರ್ತ್ ಡಿಪೋ ಗಾಡಿ ಇದು. ಫ್ರೆಂಡ್ಸ್ ನೋಡಿ, ಇವಾಗ ಮಿ ಪಾಯಿಂಟ್ ಹಾಕಿದ್ದಾರೆ ಮಿರಜ್ ಚಿಕ್ಕೋಡಿ ಧರ್ಮಸ್ಥಳ ಗಾಡಿ. ಆವಾಗಲೇ ಅಲ್ಲೇ ಬ್ಯಾಕ್ ಸೈಡ್ ಇತ್ತು ಗಾಡಿ, ಇವಾಗ ಧರ್ಮಸ್ಥಳ ಹಾಕಿ ಧರ್ಮಸ್ಥಳ ಗಾಡಿ ಇವಾಗ ಪಾಯಿಂಟ್ಗೆ ಹಾಕಿದ್ದಾರೆ ನೋಡಿ. ಇಲ್ಲಿ ಕಾಣಿಸ್ತೀನಿ ಮಿರಜ್ ಚಿಕ್ಕೋಡಿ ಧರ್ಮಸ್ಥಳ ವಾಯ ಬಂದ್ಬಿಟ್ಟು ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ, ಕುಂದಾಪುರ್, ಉಡುಪಿ ನೋಡಿ, ಚಿಕ್ಕೋಡಿ ಡಿಪೋ. ಫ್ರೆಂಡ್ಸ್ ನೋಡಿ, ಇಲ್ಲಿ ಬೆಳಗಾವಿ ಮಂಗಳೂರು ಗಾಡಿ ನೋಡಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಸಿರ್ಸಿ, ಕುಮಟಾ, ಭಟ್ಕಳ, ಉಡುಪಿ, ಕುಂದಾಪುರ್, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಥರ್ಡ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು, ಬೆಳಗಾವಿ ಮಂಗಳೂರು ಗಾಡಿ ನೋಡಿ. ಅಪ್ಪದು ನೋಡಿ ಕಾಣಿಸ್ತದೆ ಬೆಳಗಾವಿ ಮಂಗಳೂರು ಬಿ ಎಸ್ ಫೋರ್ ಗಾಡಿ, ಬೆಳಗಾವಿ ಥರ್ಡ್ ಡಿಪೋ ನೋಡಿ. ಫ್ರೆಂಡ್ಸ್ ನೋಡಿ, ಆಲ್ರೆಡಿ ನಾ ಇದು ಪಲ್ಲಕ್ಕಿ ಗಾಡಿ ಹೋಗ್ತಾ ಇದೆ ನೋಡಿ, ಪಲ್ಲಕ್ಕಿ ಗಾಡಿ ಹೋಗ್ತಾ ಇದೆ. ಆಮೇಲೆ ಹುಬ್ಳಿ ನಾನೇ ಸ್ಲೀಪರ್ ಗಾಡಿನೂ ಹೋಗ್ತಾ ಇದೆ ನೋಡಿ, ಎರಡು ಗಾಡಿನೂ ಹೋಗ್ತಾ ಇದ್ದಾವೆ. ಅದಾಗಿ ಇಲ್ಲಿ ಮುಂದೆ ಎರಡು ಗಾಡಿ ಇದ್ದಾವೆ, ಒಂದು ರಾಯಬಾಗ ಧರ್ಮಸ್ಥಳ ಗಾಡಿ, ಇನ್ನೊಂದು ಗಾಡಿ ಹುಬ್ಬಳ್ಳಿ ಚಿತ್ತಾಪುರ ಗಾಡಿ, ಎರಡನೇ ಗಾಡಿ ನೋಡಿ. ಒಂದು ಗಾಡಿ ಆಲ್ರೆಡಿ ಹೋಯ್ತು, ಇನ್ನೊಂದು ಎರಡನೇ ಗಾಡಿ ಇಲ್ಲಿ ನಿಂತಿರೋ ಗಾಡಿ ನೋಡಿ. ಇದು ಗಾಡಿ ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಗಾಡಿ, ಆಲ್ರೆಡಿ ಎಫ್ ಸಿ ಆಗಿದೆ ನೋಡಿ, ಹುಬ್ಬಳ್ಳಿ ಚಿತ್ತಾಪುರ. ಇದು ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದಿಂಕಿರಿ ಕ್ರಾಸ್, ಬಾಗಲಕೋಟೆ, ನಿಡಗುಂದಿ, ಮುದ್ದೇಬಿಹಾಳ್, ತಾಳಿಕೋಟೆ, ಹುಣಸಗಿ, ಸುರಪುರ್, ಯಾದಗಿರಿ, ಚಿತ್ತಾಪುರ ನೋಡಿ. ಆಗಲೇ ಗಾಡಿ ಇನ್ನೊಂದು ಗಾಡಿ ಹೋದ್ದು ಇವ್ರದ್ದು ಹುಣಸಗಿ, ಕೆಂಬಾವಿ, ಶಾಪುರ್, ಚಿತ್ತಾಪುರ ಇತ್ತು. ಇದು ಬಂದ್ಬಿಟ್ಟು ಹುಬ್ಬಳ್ಳಿ, ಯಾ ಸುರಪುರ್, ಯಾದಗಿರಿ, ಚಿತ್ತಾಪುರ ಇದೆ ನೋಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ರಾಯಬಾಗ ಧರ್ಮಸ್ಥಳ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ರಾಯಬಾಗ ಧರ್ಮಸ್ಥಳ ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ರಾಯಬಾಗ, ಗೋಕಾಕ್, ಯರಗಟ್ಟಿ, ಮುನವಳ್ಳಿ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಸಿರಸಿ, ಮುಂಡು, ಉಡುಪಿ, ಕುಂದಾಪುರ, ಧರ್ಮಸ್ಥಳ ಗಾಡಿ ನೋಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನೋಡಿ ಸೊಲ್ಲಾಪುರ್, ಸಾರಿ, ರಾಣೆಬೆನ್ನೂರು ಸೊಲ್ಲಾಪುರ ಗಾಡಿ ನೋಡಿ, ರಾಜಹಂಸ ಗಾಡಿ. ರಾಣೆಬೆನ್ನೂರು ಸೊಲ್ಲಾಪುರ್, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ವಿಜಯಪುರ, ಸೊಲ್ಲಾಪುರ ಗಾಡಿ ನೋಡಿ, ರಾಜಹಂಸ ಗಾಡಿ. ಹಾವೇರಿ ವಿಭಾಗ, ರಾ- ರಾಣೆಬೆನ್ನೂರು ಡಿಪೋ, ರಾಜಹಂಸ ಗಾಡಿ ನೋಡಿ, ರಾಣೆಬೆನ್ನೂರು ಸೊಲ್ಲಾಪುರ ಗಾಡಿ. ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಹತ್ತು. ಈ ಟೈಮಲ್ಲಿ ಪಾಯಿಂಟ್ಗೆ ಹಾಕಿರೋದು. ಇನ್ನೊಂದು ಐದು ನಿಮಿಷದಲ್ಲಿ ಬಿಡ್ತಾನೆ. ಎಂಟು ಹದಿನೈದಕ್ಕೆ ಹುಬ್ಳಿ ಬಿಡುತ್ತೆ ನೋಡಿ. ರಾಣೆಬೆನ್ನೂರು ಸೊಲ್ಲಾಪುರ ಗಾಡಿ, ರಾಜಹಂಸ ಗಾಡಿ. ಇಲ್ಲಿರೋ ಗಾಡಿ ನೋಡಿ, ಕಾರವಾರ ಹೈದರಾಬಾದ್ ಗಾಡಿ ನೋಡಿ. ಕಾರವಾರ ಡಿಪೋ ಅಂತ ಆಪರೇಟ್ ಆಗುತ್ತೆ. ಕಾರವಾರ ಹೈದರಾಬಾದ್, ಕಾರವಾರ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ಮಾನ್ವಿ, ರಾಯಚೂರು, ಮಹಬೂಬ್ ನಗರ, ಹೈದರಾಬಾದ್ ಗಾಡಿ ನೋಡಿ. ಬಿ ಸಿಕ್ಸ್ ಗಾಡಿ ಇದು. ಕಾರವಾರ ಡಿಪೋ, ಕಾರವಾರ ಹೈದರಾಬಾದ್ ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹುಬ್ಬಳ್ಳಿ ಮಂತ್ರಾಲಯ ಗಾಡಿ ನೋಡಿ. ಇದು ರಾಜಹಂಸ ಗಾಡಿ, ಹುಬ್ಬಳ್ಳಿ ಮಂತ್ರಾಲಯ. ಫ್ರೆಂಡ್ಸ್, ಇದು ಫಸ್ಟು ಕಲ್ಗಟ್ಟಿಗಿಂದ ಆಪರೇಟ್ ಆಗ್ತಾ ಇತ್ತು. ಇವಾಗ ಕಲ್ಗಟ್ಟಿಯಿಂದ ಕ್ಯಾನ್ಸಲ್ ಆಗಿ ಹುಬ್ಬಳ್ಳಿಯಿಂದ ಆಪರೇಟ್ ಆಗ್ತದೆ. ಹುಬ್ಬಳ್ಳಿ ಮಂತ್ರಾಲಯ ರಾಜಹಂಸ ಗಾಡಿ ನೋಡಿ. ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಆದೋನಿ, ಮಂತ್ರಾಲಯ ಗಾಡಿ ನೋಡಿ. ಹುಬ್ಬಳ್ಳಿ ಮಂತ್ರಾಲಯ ರಾಜಹಂಸ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಂತ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much ಎಲ್ಲರಿಗೂ. Good night.